ಕೊರಗತನಿಯ ಮಾಯವಾಗಿ ಕೊರಗಜ್ಜ ಆಗಿದ್ದು ಹೇಗೆ ಎಂಬ ಮೊದಲ ಭಾಗದ ಮುಂದುವರಿಕೆ ಇದಾಗಿದೆ. ಮೊದಲ ಭಾಗ ಮಿಸ್ ಮಾಡಿದ್ರೆ ನೋಡ್ಕೊಂಡು ಬನ್ನಿ. ಕೊರಗತನಿಯನ ಮಾಯದ ಬಳಿಕ ಮಗನ ಬರುವಿಕೆಗೆ ಅಳುತ್ತಾ ಕಾಯುತ್ತಿದ್ದಳು ಬೈರಕ್ಕ. ಇದನ್ನು ಅರಿತ ಕೊರಗಜ್ಜ ಆಕೆಯ ಬಳಿ ಬಂದು ಅಮ್ಮ ಎಂದು ಕೂಗಲಾರಂಭಿಸಿದರು. ಕೇವಲ ಧ್ವನಿಯಷ್ಟೇ, ಕೊರಗಜ್ಜ ಕಣ್ಣಿಗೆ ಕಾಣಿಸಲಿಲ್ಲ. ಆಗ ಕೊರಗಜ್ಜ ನಡೆದ ವಿಚಾರಗಳನ್ನು ತಾಯಿಗೆ ವಿವರಿಸಿ ಮುಂದೆ ಏನೇ ಕಷ್ಟ ಬಂದರೂ ಒಂದು ಬಾರಿ ನೆನಪಿಸಿಕೊಂಡರೆ ಬರುತ್ತೇನೆ ಎಂದು ಅಲ್ಲಿಂದ ಮುಂದೆ ಸಾಗಿದರು. ಕುತ್ತಾರು ಎಂಬ ಪ್ರದೇಶಕ್ಕೆ ತಲುಪಿದರು. ಕುತ್ತಾರಿನ ಪ್ರಧಾನ ದೈವವಾದ ಪಂಜಂದಾಯ ದೈವಕ್ಕೂ ಉದ್ಯಾವರ ಅರಸು ದೈವಗಳ ನಡುವಿನ ಯುದ್ಧದಲ್ಲಿ ಇಬ್ಬರಿಗೂ ಗೆಲುವಾಗಲಿಲ್ಲ. ಪಂಜಂದಾಯನನ್ನು ಕಂಡ ಕೊರಗಜ್ಜ ನನ್ನಿಂದ ಏನಾದರೂ ಸಹಾಯವಾಗಬೇಕೇ ಎಂದು ಕೇಳಿದಾಗ ನಮ್ಮಿಂದ ಆಗದೇ ಇರೋದು ನಿನ್ನಿಂದ ಸಾಧ್ಯವೇ ಎಂಬ ಮಾತುಗಳು ಬಂದವು. ಕೊರಗಜ್ಜನ ನಿಜವಾದ ಸ್ವರೂಪವನ್ನು ನೋಡಿ ಈ ಕೆಲಸವನ್ನು ಅಜ್ಜನಿಗೆ ಒಪ್ಪಿಸಿದಾಗ ಅರಸು ದೈವಗಳನ್ನು ನಿಮ್ಮ ಪ್ರದೇಶದಿಂದ ಹೊರಹಾಕಿದರೆ ನನಗೇನು ಎಂದು ಅಜ್ಜನು ಕೇಳಿದಾಗ ಕೊರಗಜ್ಜನಿಗೆ ಏಳು ಆದಿ ಸ್ಥಳಗಳನ್ನು ನೀಡುತ್ತೇನೆ, ಕತ್ತಲೆಯಲ್ಲಿ ನಿನಗೆ ಸೇವೆ ಸಲ್ಲಿಸುವ ಭಕ್ತರ ಆಸೆಗಳನ್ನು ಪೂರೈಸುವ ಶಕ್ತಿಯನ್ನು ನಾನು ನೀಡುತ್ತೇನೆ ಎಂಬ ಭರವಸೆಯನ್ನು ಕೊರಗಜ್ಜನಿಗೆ ನೀಡುತ್ತಾರೆ. ಕೊರಗಜ್ಜ ತನ್ನ ಶಕ್ತಿಯಿಂದ ಕಂದು ಚರ್ಮದ ಹಸುವನ್ನು ಸೃಷ್ಟಿಸಿ ಅದರ ಕಾಲನ್ನು ಕತ್ತರಿಸಿ ತನ್ನ ತಲೆಯ ಹೊದಿಕೆಯೊಳಗೆ ಮರೆಮಾಡಿ ಅರಸು ದೈವಗಳ ಕಟ್ಟೆಯ ಬಳಿ ಬಂದು, ನೀವು ಧಾರ್ಮಿಕ ರೂಢಿಗಳ ಪ್ರಕಾರ ಮೂಲ ಸ್ಥಳಕ್ಕೆ ಹಿಂತಿರುಗಬೇಕು, ಇಲ್ಲವಾದರೆ ಈ ಹಸುವಿನ ಕಾಲನ್ನು ನಿಮ್ಮ ಮೇಲೆ ಎಸೆದು ನಿಮ್ಮನ್ನು ಬೆನ್ನಟ್ಟುತ್ತೇನೆ ಎಂದರು. ಅರಸು ದೈವಗಳು ಸಾತ್ವಿಕ ದೈವಗಳಾದ್ದರಿಂದ ದೈವಗಳು ತಮ್ಮ ಸ್ಥಳೀಯ ಸ್ಥಳವಾದ ಉದ್ಯಾವರಕ್ಕೆ ಹಿಂತಿರುಗಿದರು. ಕೊರಗಜ್ಜನಿಗೆ ಗೆಲುವಾಯಿತು. ಪಂಜಂದಾಯ ದೈವಗಳು ಮಾತುಕೊಟ್ಟಂತೆ ಅಜ್ಜನಿಗೆ ಏಳು ಆದಿಸ್ಥಳಗಳು ನೀಡಲಾಯಿತು. ಅದುವೇ ದೆಕ್ಕಾಡು, ಸೋಮೇಶ್ವರ, ಬೊಳ್ಯ, ಮಿತ್ತಗೆಳ, ಉಜಿಲ, ತಳ, ದೇರಳಕಟ್ಟೆ ಆದಿಸ್ಥಳಗಳು. ಅಲ್ಲಿಂದ ಕೊರಗಜ್ಜ ತನ್ನ ಭಕ್ತರ ಕಷ್ಟ ನಷ್ಟಗಳನ್ನು ಪರಿಹರಿಸುತ್ತಾ ತನ್ನ ಕಾಣಿಕವನ್ನು ಮೆರೆಯುತ್ತಿದ್ದಾರೆ. ಅಜ್ಜನಿಗೆ ಪ್ರಿಯವಾದ ಚಕ್ಕುಲಿ, ಎಲೆ ಅಡಿಕೆ, ಸಾರಾಯಿ, ಅಗಿಲು ಸೇವೆ, ಕೋಲ ಸೇವೆಗಳನ್ನು ಹರಕೆಯ ರೂಪದಲ್ಲಿ ಭಕ್ತಾದಿಗಳು ಸಲ್ಲಿಸುತ್ತಿದ್ದಾರೆ.